ಓಂ ಹ್ರೀಂ ಭೈರವಿ ಕ್ಲಾಂ ಹ್ರೀಂ ಸ್ವಾಹ. ನಮಸ್ಕಾರ. ರಾಶಿ ಭವಿಷ್ಯ ಹೇಳೋದಕ್ಕಿಂತ ಮುಂಚೆ ಕೆಲವು ವಿಷಯಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ, ನೀವೊಬ್ಬರು ಜ್ಯೋತಿಷರ ಹತ್ರ ಹೋಗ್ತೀರಾ, ನಿಮ್ಮ ಜಾತಕವನ್ನು ತೋರಿಸ್ತೀರಾ, ಅವ್ರು ಹೇಳ್ತಾರೆ ಕಾಳಸರ್ಪ ದೋಷ ಇದೆ ನಿಮಗೆ ಅಂತೇಳಿ. ಯಾವ ಗ್ರಂಥದಲ್ಲೂ ಕೂಡ ಕಾಳಸರ್ಪದ ದೋಷದ ಬಗ್ಗೆ ಉಲ್ಲೇಖ ಇಲ್ಲ. ಮತ್ತು ಯಾಕೆ ಕಾಳಸರ್ಪ ದೋಷ ಇದ್ದಂಥವ್ರು ಬಹಳ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಸಚಿನ್ ತೆಂಡೂಲ್ಕರ್ ಕೂಡ ಇದೆ ಕಾಳಸರ್ಪ ದೋಷ. ಇದ್ರ ಬಗ್ಗೆ ಯಾವ ಪುಸ್ತಕದಲ್ಲೂ ಇಲ್ಲ. ಮತ್ತೆ ಹೇಗೆ ಜ್ಯೋತಿಷರು ಹೇಳ್ತಾ ಇದ್ದಾರೆ? ಹಾಗೆಯೇ ನೀವು ಕೆಲವು ದೋಷಗಳ ಬಗ್ಗೆ ಯಾವುದೇ ಗ್ರಂಥಗಳ ಉಲ್ಲೇಖ ಇಲ್ಲ ಅಂದ್ರೂ ಕೂಡ ಸುಮ್ಮನೆ ಭಯಪಡಿಸ್ತಾರೆ. ನೀವು ಕೆ.ಎನ್. ರಾವ್ ಅವರ ಒಂದು ರಿಸರ್ಚ್ ಪುಸ್ತಕ ಕಾಳಸರ್ಪ ದೋಷದ ಬಗ್ಗೆ ಹೋದರೆ ಅದರಲ್ಲಿ ಎಲ್ಲ ರಿಸರ್ಚ್ ಇದೆ. ಅದರ ಸಕ್ಸಸ್ಫುಲ್ ಆದಂಥವ್ರದ್ದು ಎಲ್ಲ ಥರದ ಒಂದು ರಿಸರ್ಚ್ ಅಂದರೆ ಇದು ಪ್ರಕಾರವಾಗಿ ಬರ್ತ್ ಚಾರ್ಟ್ ಪ್ರಕಾರವಾಗಿ ಕೊಟ್ಟಿದ್ದಾರೆ. ಸಕ್ಸಸ್ ಆದವರು, ಕಾಳಸರ್ಪ ದೋಷ ಇದ್ದಂಥವ್ರು. ಸೊ ಇದು ಸುಮ್ಮನೆ ಭಯಪಡಿಸುವಂಥದ್ದು. ಹೀಗೆ ಜಾತಕವನ್ನು ನೋಡೋ ವಿಧಾನ ಅದಲ್ಲ. ಜಾತಕವನ್ನು <clears throat> first ನಿಮ್ಮ ಲಗ್ನ ಯಾವುದು ಅಂತ ಕಂಡುಹಿಡಿಬೇಕು. ಬರ್ತ್ ಟೈಮ್ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ತಿದ್ದಬೇಕು. ನಿಮ್ಮ ಲಗ್ನವನ್ನು ಕಂಡುಹಿಡಿಯೋದಕ್ಕೆ ನಿಮ್ಮ ಜೀವನದಲ್ಲಿ ನಡೆದಿರೋ ಹಳೆಯ ಘಟನೆಗಳನ್ನು ಕೆಲವು ನೋಡಿ ಅನಂತರ ನಿಮ್ಮ ಲಗ್ನವನ್ನು ತಿದ್ದಿ, <clears throat> ಲಗ್ನದಿಂದ, ಪಾದ ಲಗ್ನದಿಂದ, ಉಪಪಾದ ಲಗ್ನದಿಂದ, ಚಂದ್ರ ಲಗ್ನದಿಂದ, ಸೂರ್ಯ ಲಗ್ನದಿಂದ ಎಲ್ಲ ನೋಡಬೇಕು. ವಿಂಶೋತ್ತರಿ ದಶೆಯನ್ನು, ಚರದಶೆಯನ್ನು, <clears throat> ಬೇರೆ ಬೇರೆ ದಶೆಗಳು, ಕಂಡೀಷನಲ್ ದಶೆ ಅಂತ ಬರುತ್ತೆ. ಎಲ್ರಿಗೂ ವಿಂಶೋತ್ತರ ದಶೆ ಅಪ್ಲಿಕೇಬಲ್ ಆಗಲ್ಲ. ಎಲ್ಲ ಮಾಡಿ ನಾವು ಭವಿಷ್ಯವನ್ನು ಹೇಳಬೇಕು. ಆಮೇಲೆ ಪರಿಹಾರಕ್ಕೆ ಬಂದಾಗ ಪರಿಹಾರದಲ್ಲಿ ಬಂದು ಯಾವುದೋ ದೊಡ್ಡ ದೊಡ್ಡ gem stones, numerology, tarot card ಇದು ಯಾವುದೂ ಇಲ್ಲ. ಅದೇ ಥರ ವಾಸ್ತುವಿನ ಒಂದು ವೈಜ್ಞಾನಿಕತೆ ಹೋಗಿ ಅದರಲ್ಲೂ ಏನೇನೋ ಪರಿಹಾರಗಳು ಬಂದು ಸೇರ್ಕೊಂಡಿದೆ, ಅವಲ್ಲ. ಮಂತ್ರಜಪ ದಾನಗಳಿಗೆ ಮೊದಲ ಪ್ರಾಧಾನ್ಯತೆ. ಅದನ್ನು ನೀವು ಕೂಡ ಮಾಡ್ಬೋದು. ಇದನ್ನು ಯಾರೋ ಒಬ್ಬರು ಬಂದು ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮಂತ್ರಜಪವನ್ನು ನೀವೇ ಮಾಡ್ಬೋದು. ಅದರ ನಂತರದಲ್ಲಿ ಜ್ಯೋತಿಷ್ಯನೇ ಇಲ್ಲ ಅಂತ ಕೆಲವರು ಹೇಳ್ತಾರೆ, ಗ್ರಹಗಳೆಲ್ಲ ಇಲ್ಲ ಅಂತ ಹೇಳ್ತಾರೆ. ಈ ಬಗೆಯಲ್ಲಿ ನಾವು ನೋಡಿದ್ರೆ ಸೂರ್ಯ ಕೂಡ ಒಂದು ಗ್ರಹ. ಆ ಗ್ರಹದ ಇನ್ಫ್ಲುಯೆನ್ಸು ನಮ್ಮಲ್ಲಿ ಹೇಗಾಗುತ್ತೆ ಅನ್ನೋದು ನೀವು ಗೂಗಲ್ ಮಾಡಿ ನೋಡಿ. ಸೈಕಲಾಜಿಕಲ್ ಆಗಿ ಅಥವಾ ಫಿಸಿಕಲ್ ಆಗಿ ನಿಮ್ಮ ದೇಹದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ಸೂರ್ಯ ಹೇಗೆ ಪರಿಣಾಮ ಬೀರ್ತಾನೆ ಅಂತ ನೋಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಬೇರೆ ಗ್ರಹಗಳು, ನವಗ್ರಹಗಳು ಒಂದೇ ಗ್ರಹದ ಪರಿಣಾಮ ಇಷ್ಟಿರುವಾಗ ನವಗ್ರಹಗಳ ಪರಿಣಾಮ ಹೇಗೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೈಂಟಿಫಿಕ್ ಆಗಿ ಈ ಮುಂದೊಂದು ದಿನ ಇದರ ಪರಿಣಾಮಗಳು ನಮ್ಮ ಮೇಲೆ ಗೊತ್ತಾಗುತ್ತೆ. ಸೊ ಅದನ್ನು ಜಾಸ್ತಿ ದಿನ ಏನಿಲ್ಲ. ಹಾಗೆ ಜ್ಯೋತಿಷ್ಯವನ್ನು ನಾವು ವಿಡಂಬನೆ ಮಾಡೋದಕ್ಕಿಂತ ಮುಂಚೆ ಬಹಳ ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕಾಗುತ್ತೆ. ಮೇಷರಾಶಿಗೆ ಸಂಬಂಧಪಟ್ಟಂತೆ ಈ ಒಂದು ಡಿಸೆಂಬರ್ ತಿಂಗಳಿನಲ್ಲಿ ನಡೆಯುವಂತಹ ಘಟನೆಗಳ ಬಗ್ಗೆ ನಾವು ನೋಡೋದಾದರೆ, ಮಂತ್ರೇಶ್ವರ ವಿರಚಿತ ಫಲದೀಪಕ ಗ್ರಂಥದಲ್ಲಿ ಒಂದು ಜಾತಕ ಫಲಾಧ್ಯಾಯ, ಇದರಲ್ಲಿ ಚಂದ್ರ ಒಂದು ಲಗ್ನದಿಂದ ನೋಡುವಂತಹ ವಿಧಾನ ಇದೆ ರಾಶಿ ಫಲವನ್ನು. ಸೊ ಆ ಬಗೆಯಲ್ಲಿ ನಾನು ಅಪ್ಲೈ ಮಾಡ್ತೀನಿ. ಮತ್ತು ನಾಡಿ ಜ್ಯೋತಿಷ್ಯದೀಗ ಭೃಗು ನಾಡಿ ಆಗಿರ್ಬೋದು, ಅಗಸ್ತ್ಯ ನಾಡಿ ಆಗಿರ್ಬೋದು, ಈಶ್ವರ ನಾಡಿ ಆಗಿರ್ಬೋದು, ಭೃಗು ನಂದಿ ನಾಡಿ ಅಂತ ಹಲವಾರು ಥರದಿದೆ. ಇದರಲ್ಲೂ ಕೂಡ ರಾಶಿ ಫಲವನ್ನು ಹೇಳೋದಕ್ಕೆ ಬಹಳ ಅದ್ಭುತವಾಗಿರುವಂಥ ಟೆಕ್ನಿಕ್ಸ್ ಇದೆ. ಇದೆಲ್ಲ ಅಪ್ಲೈ ಮಾಡಿದಾಗ ಮೇಷರಾಶಿಗೆ ಸಂಬಂಧಪಟ್ಟಂತೆ ಹೇಳೋದಾದರೆ ಬಹಳ ಮುಖ್ಯವಾಗಿ ಚತುರ್ಥ ಭಾವದಲ್ಲಿ ಗುರುಗ್ರಹ ಇರುವಂಥದ್ದು. ಯಾರ್ಯಾರು ಗೃಹ ನಿರ್ಮಾಣಕ್ಕಾಗಿ ಪ್ರಯತ್ನ ಪಡ್ತಿದ್ದೀರಾ, ಆಸ್ತಿ ಖರೀದಿಗಾಗಿ, ಪ್ರಾಪರ್ಟಿ ಖರೀದಿಗಾಗಿ ಓಡಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಶುಭ ಸಮಾಚಾರ ಇದೆ. ಈ ತಿಂಗಳಲ್ಲಿ <clears throat> property ಖರೀದಿಯ ಯೋಗ ಅತಿ ಹೆಚ್ಚು ಆಗ್ತಾ ಹೋಗುತ್ತೆ. ಇಲ್ಲಿ ಬಹಳ ಮುಖ್ಯವಾಗಿ ನಿಮಗೆ ಲೋನಿನ ಸಮಸ್ಯೆ, ಇನ್ನೊಂದು ಸಮಸ್ಯೆ ಇರ್ಬೋದು, ಅದು ಸರಿಯಾಗ್ಬೋದು. ಪ್ರಾಪರ್ಟಿ ಡಿಸ್ಪ್ಯೂಟ್ ಸರಿಯಾಗ್ಬೋದು. ತಾಯಿಯ ಆರೋಗ್ಯದಲ್ಲಿ ಅಭಿವೃದ್ಧಿ ಆಗ್ಬೋದು, ಅನುಕೂಲ ಆಗ್ಬೋದು, <clears throat> ಸುಧಾರಣೆ ಆಗ್ಬೋದು. ಇದರ ನಂತರದಲ್ಲಿ ಇಲ್ಲಿನ ಮುಖ್ಯವಾಗಿರೋ ಸಮಸ್ಯೆ ಬಂದು ರಾಶ್ಯಾಧಿಪತಿ ಅಷ್ಟಮದಲ್ಲಿ ಇವತ್ತಿನ ದಿನಕ್ಕೆ 26 ಡಿಗ್ರಿಗೆ ಇರುವಂಥದ್ದು. ಇದು ಬಂದು <clears throat> 2ನೇ ತಾರೀಕು ಡಿಸೆಂಬರಲ್ಲಿ ನೋಡಿದ್ರೆ ಇನ್ನು ಬಹಳಷ್ಟು ದಿನಗಳ ಕಾಲ ಈ ಕುಜಗ್ರಹ ಅಲ್ಲಿರೋದ್ರಿಂದ ವೈವಾಹಿಕ ಜೀವನದಲ್ಲಿ, ದಾಂಪತ್ಯದಲ್ಲಿ, ಪ್ರೀತಿಯಲ್ಲಿ ಎಲ್ಲದರಲ್ಲೂ ಕಲಹ ಕಿರಿಕಿರಿಗಳು ಉಂಟಾಗುತ್ತೆ. ಇದಕ್ಕೆ ಬಹುಮುಖ್ಯ ಕಾರಣ ಬಂದು ಮೇಷರಾಶಿಯಲ್ಲಿ ಜನಿಸಿದಂಥವರ ಕೋಪದ ಸ್ವಭಾವ. <clears throat> ಒಂದು ವೇಳೆ ನಿಮಗೆ ಕೋಪ ಜಾಸ್ತಿ ಇತ್ತು ಅಂದ್ಕೊಳ್ಳಿ, ನಿಮ್ಮ ಕಮ್ಯುನಿಕೇಷನಲ್ಲಿ ಕೂಡ ಇದು ಸಮಸ್ಯೆಗಳಾಗುತ್ತೆ. ನಿಮ್ಮ ಪ್ರೀತಿಯಲ್ಲಿ ನಿಮ್ಮ ನೆಮ್ಮದಿ ಹಾಳು ಮಾಡೋಂಥದ್ದಾಗುತ್ತೆ. ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ, ಮಾತಿನಿಂದ ಕಮ್ಯುನಿಕೇಷನ್ನ ಬದಲಾವಣೆ ಮಾಡ್ಕೊಳ್ಳಿ, ಬದಲಾಯಿಸ್ಕೊಳ್ಳಿ. ಅನಂತರದ ವಿವಾಹಕ್ಕೆ ಸೂಕ್ತವಾಗಿರೋ ಸಮಯ ಅಲ್ಲ, ಅನವಶ್ಯಕ ಡಿಲೇ, ಕಿರಿಕಿರಿ ಆಗುತ್ತೆ. ಇನ್ನು ಸಂತಾನಕ್ಕೂ ಯೋಗ್ಯವಾಗಿರುವಂತಹ ಸಮಯ ಇದಲ್ಲ ದಂಪತಿಗಳಿಗೆ. ಹೊಸ ಬಿಸ್ನೆಸ್ಗಳಿಗೆ, ವ್ಯವಹಾರಗಳಿಗೆ, ಎಸ್ಪೆಷಲಿ ಫುಡ್ ರಿಲೇಟೆಡ್ ಬಿಸ್ನೆಸ್ಗಳನ್ನ ಪ್ರಯತ್ನ ಮಾಡ್ತಿರುವಂಥವ್ರು, any kind of small scale ಬಿಸ್ನೆಸ್ಸಲ್ಲಿ ನೀವು ಫುಡ್ಡಿಗೆ ಸಂಬಂಧಪಟ್ಟಂತೆ ತೊಗೊಂಡ್ರೆ ಅಲ್ಲಿ ಸಕ್ಸಸ್ ಇದೆ. ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ಹೊಸ ಉದ್ಯೋಗವನ್ನು ನೀವು ಪ್ರಯತ್ನ ಮಾಡ್ತಾಯಿದ್ರೆ ಅಲ್ಲೂ ಕೂಡ ಅನುಕೂಲ ಇದೆ. ವಿದೇಶದ ಉದ್ಯೋಗಕ್ಕೆ 12ರಲ್ಲಿ ಶನಿ ಇರುವಂಥದ್ದು, <clears throat> ಇದು ಕೂಡ ಲಾಭದಾಯಕ, ಅನುಕೂಲ ಆಗುತ್ತೆ. ಆಮೇಲೆ 11ನೇ ಮನೆ ರಾಹು ಸಡನ್ ಗೇನ್ಸ್ನ ಕೂಡ ಸಾಧ್ಯತೆ ಇರೋದ್ರಿಂದ ನೀವು <clears throat> ಇನ್ವೆಸ್ಟ್ಮೆಂಟ್ಗಳನ್ನ ಮಾಡ್ಬೋದು. ಬಹಳ ಒಂದು ಲಾಭದಾಯಕವಾಗಿರುವಂತಹ ವ್ಯವಹಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋದ್ರಿಂದ ಪ್ರಾಫಿಟ್ ಅತ್ಯಧಿಕವಾಗೋ ಸಾಧ್ಯತೆ. ಒಂದೊಂದು ಸಲ ಹಣ ಸಿಗಾಕೊಂಡಿರುತ್ತೆ, ವಿವಾಹ ವಿಳಂಬ ಆಗ್ತದೆ. ಇಂಥದಕ್ಕೆಲ್ಲ ನಮ್ಮ ಹಿರಿಯರು ಅವರು ಭಾಳ ಸಿಂಪಲ್ ರೆಮಿಡೀಸ್ ಹೇಳೋರು. ಈಗ ಮದುವೆ ಆಗಿಲ್ಲ ಅಂತಂದರೆ ಒಂದು ಮಂತ್ರಸಿರುವ ಸೂತ್ರವನ್ನು ಮೂರು ಥರದ ದಾರದಲ್ಲಿ ಎಕ್ಕದ ಗಿಡ ಕಟ್ಟೋದು ಕೊಡೋರು. ಅದ್ರ ಜೊತೆ ಸ್ವಯಂವರ ಪಾರ್ವತಿ ಮಂತ್ರ ಜಪಕ್ಕೂ ಹೇಳೋರು. ಇಮ್ಮಿಡಿಯೇಟ್ ಮದುವೆ ಆಗ್ತಿತ್ತು. ಬಟ್ ಸೈಂಟಿಫಿಕ್ಕಾಗಿ ಅದು ಹೆಂಗೆ ಕೆಲಸ ಮಾಡುತ್ತೆ ಅಂತ ಹೇಳೋಕ್ಕೆ ಬರೋಲ್ಲ, ಕೆಲಸ ಆಗ್ತಿತ್ತು. ಹಾಗೆ ಅಂಥ ಪೂಜೆಗಳನ್ನು ನೀವು BAIRAVI ASTROದಲ್ಲಿ ಬುಕ್ ಮಾಡ್ಬೋದು. ಅದು ಬಹಳ ಕಡಿಮೆ ಖರ್ಚಿನ.